ಶ್ವೇತೆ ವೃಷೇ ಸಮರೂಢ ಶ್ವೇತಾಂಬರಧರಾ ಶುಚಿಃ ಮಹಾಗೌರಿ ಶುಭಂ ದದ್ಯಾನ್ ಮಹಾದೇವ ಪ್ರಮೋದದ. ದುರ್ಗಾದೇವಿಯ ಎಂಟು ಅವತಾರಗಳಲ್ಲಿ ಎಂಟನೆಯವಳು ಮಹಾಗೌರಿ. ನಾಲ್ಕು ಕೈಗಳನ್ನು ಹೊಂದಿರುವ ದೇವಿ ಗೂಳಿಯ ಮೇಲೆ ಸವಾರಿ ಮಾಡ್ತಾಳೆ. ಆಕೆಯ ಬಲಗೈ ಅಭಯ ಮುದ್ರೆಯಲ್ಲಿದ್ದರೆ ಮತ್ತೊಂದು ಕೈಯಲ್ಲಿ ತ್ರಿಶೂಲವನ್ನ ಹಿಡಿದಿದ್ದಾಳೆ. ಆಕೆಯ ಎಡಗೈಯಲ್ಲಿ ಡಮರುಗ ಇದ್ದು ಮತ್ತೊಂದು ಕೈ ವರಮುದ್ರೆಯಲ್ಲಿದೆ. ಶಿವನಿಗಾಗಿ ಸಾವಿರಾರು ವರ್ಷಗಳ ಕಾಲ ತಪಸ್ಸನ್ನ ಮಾಡಿದ ಪಾರ್ವತಿ ತನ್ನ ದೇಹದಲ್ಲಿದ್ದ ಎಲ್ಲ ಶಕ್ತಿ, ಕಳೆ ಎಲ್ಲವನ್ನ ಕಳೆದುಕೊಂಡಿರ್ತಾಳೆ. ಶಿವನಿಗೆ ಇವಳೇ ನನ್ನ ಸತಿ ಎಂದು ತಿಳಿದಾಗ ಆಕೆಯ ಚೈತನ್ಯ ಮರಳಿ ಬರೋದಕ್ಕೋಸ್ಕರ ತನ್ನ ನೆತ್ತಿಯ ಮೇಲಿದ್ದ ಗಂಗೆಯಿಂದ ಪಾರ್ವತಿಯನ್ನ ತೊಳೆದಾಗ ಪಾರ್ವತಿ ಕಳೆದುಕೊಂಡಿದ್ದ ಎಲ್ಲ ಚೈತನ್ಯ ಮರಳಿ ಬರುತ್ತೆ. ಪಾರ್ವತಿ ತನ್ನ ಕಳೆ ಚೈತನ್ಯ ರೂಪವನ್ನ ಮತ್ತೆ ಪಡೆದಿದ್ದಕ್ಕಾಗಿ ಪಾರ್ವತಿಯನ್ನ ಗೌರಿ ಅಂತ ಕರೀತಾರೆ. ಸಪ್ತಚಕ್ರಗಳು ಮತ್ತು ನವದುರ್ಗೆಯರ ನಡುವಿನ ಸಂಬಂಧವು ಮುಖ್ಯವಾಗಿ ಆಧ್ಯಾತ್ಮಿಕ ಸಾಧನೆಯ ಮಾರ್ಗ ಮತ್ತು ಕುಂಡಲಿನಿ ಶಕ್ತಿಯ ಏರಿಕೆ ಹಾದಿಯನ್ನು ತೋರಿಸುತ್ತೆ. ಪ್ರತಿಯೊಬ್ಬ ದೇವಿಯು ಆಯಾ ಚಕ್ರದ ಮೂಲಕ ಆಧ್ಯಾತ್ಮಿಕ ಬೆಳವಣಿಗೆಯ ಒಂದು ಹಂತವನ್ನು ಪ್ರತಿನಿಧಿಸ್ತಾಳೆ. ಕುಂಡಲಿನಿ ಶಕ್ತಿಯು ಬೆನ್ನುಮೂಳೆಯ ತಳದಲ್ಲಿ ಸೂಕ್ತವಾಗಿರುವ ಸುರುಳಿಯಾಕಾರದ ಶಕ್ತಿ. ಸಾಧನೆಯ ಮೂಲಕ ಈ ಶಕ್ತಿಯು ಜಾಗೃತಗೊಂಡು ಸುಷುಮ್ನ ನಾಡಿಯ ಮೂಲಕ ವಿವಿಧ ಚಕ್ರಗಳನ್ನು ಭೇದಿಸಿಕೊಂಡು ಮೇಲೇರುತ್ತೆ. ಕುಂಡಲಿನಿ ಶಕ್ತಿಯು ಸಹಸ್ರಾರ ಚಕ್ರವನ್ನು ತಲುಪಿದಾಗ ಅದು ಅಂತಿಮ ವಿಮೋಚನೆ, ಪರಮಜ್ಞಾನ ಮತ್ತು ದೈವಿಕ ಪ್ರಜ್ಞೆಯ ಸಾಕ್ಷಾತ್ಕಾರಕ್ಕೆ ಕಾರಣವಾಗುತ್ತೆ. ಮಹಾಗೌರಿಯು ಈ ಪರಿಪೂರ್ಣ ಜ್ಞಾನದ ಮತ್ತು ಪವಿತ್ರತೆಯ ಅಂತಿಮ ಫಲಿತಾಂಶವನ್ನು, ಅಂದರೆ ಕುಂಡಲಿನಿ ಸಹಸ್ರಾರದಲ್ಲಿ ಸಂಪೂರ್ಣವಾಗಿ ಜಾಗೃತಗೊಂಡ ಸ್ಥಿತಿಯನ್ನು ಪ್ರತಿನಿಧಿಸ್ತಾಳೆ. ಮಹಾಗೌರಿ ಎಂದರೆ ಮಹಾನ್ ಬಿಳಿ ಅಥವಾ ಮಹಾನ್ ಪ್ರಕಾಶ. ಆಕೆ ಕಲ್ಮಶರಹಿತ ಅತ್ಯಂತ ಶುದ್ಧವಾದ ಶಕ್ತಿಯ ಸ್ವರೂಪವಾಗಿದ್ದು, ಇದು ಕುಂಡಲಿನಿ ಶಕ್ತಿಯ ಎಲ್ಲ ಕಲ್ಮಶಗಳಿಂದ ಮುಕ್ತಗೊಂಡು ಸಹಸ್ರಾರದಲ್ಲಿ ಪ್ರಕಾಶಿಸುವ ಸ್ಥಿತಿಗೆ ಸಮನಾಗಿದೆ.